ಈಗ ನೋಡಪ್ಪ, ನೀನು ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ಬಿಟ್ಟಿದ್ಯಾ ಅಂತ ಇಟ್ಕೊಳ್ಳೋಣ. ನೀನು ಕ್ರಿಶ್ಚಿಯನ್ ಆಗ್ಬಿಟ್ಟಿದೆಯಲ್ಲೋ, ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರೀ.
ಸರ್, ಈಗ ದಲಿತ್ ಕ್ರಿಶ್ಚಿಯನ್ ಮತ್ತೆ ಬೇರೆ ಇದರಲ್ಲಿ ಡಬಲ್ ಇದ್ ಮಾಡ್ತಾರೆ ಸರ್. ದಲಿತ್ ಕ್ರಿಶ್ಚಿಯನ್ ಅಂತ ಐಡೆಂಟಿಫೈ, ಸೊ ಅವ್ರನ್ನ ಯಾವ ಗುಂಪಿಗೆ ಸೇರಿಸ್ತಾರೆ ಸರ್?
ಯಾರು?
ದಲಿತ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡು.
ಸರ್, ಈಗ ಸರ್, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ ಈ ತರದ ಎಂಟ್ರಿನೂ ಇದೆ, ಕ್ರಿಶ್ಚಿಯನ್ ಬ್ರಾಹ್ಮಣ ಇದೆ.
ಅವ್ರನ್ನ ಯಾವ
ಇದಕ್ಕೆ ಆಕ್ಷೇಪಣೆಗಳು ಕೂಡ ಬಂದಿದೆ.
ಆಯೋಗ ಡಿಸೈಡ್ ಮಾಡುತ್ತೆ.
ಮತಾಂತರ ಆಗಿದ್ದವ್ರನ್ನ ಅದನ್ನ ಯಾವ ಗುಂಪಿಗೆ ಸೇರಿಸ್ತಾರೆ?
ಸರ್ವೆ ಮುಗಿದ ಮೇಲೆ.
ಈಗ
ಅದು ಏನೇನು ಬರ್ಸ್ತಾರೆ ಬರ್ಸ್ಲಿ,
ನೀನು ಏನು ಬರೀತಾರೆ ಬರೀಲಿ, the ಆಯೋಗ commission will take a decision on that.
ಅಲ್ಲ, ಬಟ್ ಅದನ್ನ ಹೇಗೆ ಪರಿಗಣಿಸ್ತಾರೆ ಸರ್?
ಸರ್ವೆ ಮುಗಿದ ಮೇಲೆ.
ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ? ಅಲ್ಲ ಕೇಳಪ್ಪ, ಇಲ್ಲಿ ಕ್ರಿಶ್ಚಿಯನ್ they are also citizens of this country.
No, sir, but under what group will you classify them, sir? As Dalits or as Christians?
ಅದು ಡಿಪೆಂಡಿಂಗ್ ಅಪಾನ್ the ಅವರು ಆಯೋಗದವರು ಇನ್ their ಇದರಲ್ಲಿ ಡಿಸ್ಕ್ರಿಷನ್ನಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ.
ಎಕ್ಸ್ಪರ್ಟ್ಸ್
ಇಲ್ಲ, ಈಗ ಏನು ಬರಲಿ, ಬರ್ಸಿದ ಮೇಲೆ ಗೊತ್ತಾಗತ್ತೆ ಸರ್, ಬರ್ಸಿದ ಮೇಲೆ ಗೊತ್ತಾಗತ್ತೆ
ಏನ್ ಬರೆಸ್ಬೇಕಾದ್ರೆ
ಸರ್. ಆಯೋಗ ಡಿಸಿಷನ್ ತಗೊಂತೈತೆ ಸರ್.
ಈಗ ನೋಡಪ್ಪ, ನೀನು ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ಬಿಟ್ಟಿದ್ಯಾ ಅಂತ ಇಟ್ಕೊಳ್ಳೋಣ.
ಆಯೋಗ ಡಿಸಿಷನ್.
ನೀನು ಕ್ರಿಶ್ಚಿಯನ್ ಆಗ್ಬಿಟ್ಟಿದೆಯಲ್ಲೋ, ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರೀ.
ಪಟ್ಟಿನಲ್ಲಿ ಅರ್ಥ ಇದೆ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ OBC
ಅದು ಬಂದ್
ಹಂಗ ಬರೆದ್ರೆ ಅವನು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಕೊಂಡ್ರೆ ಕ್ರಿಶ್ಚಿಯನ್ನೇ ಆಗಿರೋದು ಅವನು, ಕನ್ವರ್ಟೆಡ್ ಕ್ರಿಶ್ಚಿಯನ್.
ಎಂದು ಅನಲೈಸ್ ಮಾಡಿ ಅವನ್ನೆಲ್ಲ ಗ್ರೂಪ್
ಅವೆಲ್ಲ ಗ್ರೂಪ್ ಮಾಡಿ ಅವ್ರನ್ನೂ ಕೂಡ ಬಿಡೋಕೆ ಪ್ರಶ್ನೆ ಇಲ್ಲ.
ಎಲ್ಲರನ್ನು
ಸರ್, ಈಗ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ. ಆದ್ರೆ ಮಹಾಸಭಾ ಮತ್ತು ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು
ಅದು ಅವ್ರಿಗೆ ಸೇರಿದ್ದು.
ಬರ್ಸೋರ್ ಬರ್ಸ.
ನಮಗೆ ಅವ್ರು ಸಿ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ, it is for them to take a decision. ಆಮೇಲೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ. ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ ಅಂತ.
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು, ಅವ್ರಿಗೆ ಸೇರಿದ್ದು. ಅವ್ರು ಏನು ಬರ್ಕೋತಾರೆ ಅದು ಬರ್ಕೊಳ್ಳಿ.
ಸರ್, ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ಏ ನಾವು ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ ಸಾಮಾಜಿಕ.
ನೀನು ಯಾವನೇ ನೀನು?
ಏಯ್ ಕೇಳಪ್ಪ, ಇಲ್ಲಿ ಧರ್ಮ ತೀರ್ಮಾನ ಮಾಡಕ್ಕಲ್ಲ ಈ ಕಮಿಟಿ ಆಗಿರೋದು. ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ.
ಬರ್ಲಿ, ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಸರ್ ಸಿದ್ದರಾಮಯ್ಯ ಸರ್, ಒಂದೇ ಒಂದು ಸೆಕೆಂಡ್ ಸರ್. ಈಗ ಬೆಂಗಳೂರು ಚುನಾವಣೆ ಬಿಬಿಎಂಪಿ ಅಥವಾ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸಂಬಂಧಪಟ್ಟಂತೆ ರಿಸರ್ವೇಶನ್
ಏಯ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ.
ರಿಸರ್ವೇಶನ್ಗೆ ಜಾತಿ ಗಣತಿ ಅಂಕಿಅಂಶವನ್ನ ಪರಿಗಣಿಸ್ತೀರಾ? ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆ ಚುನಾವಣೆ ಕೇಸ್ ಇರೋದು ಗೊತ್ತಿದೆ.
ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will take a decision.